ಸೋಮವಾರ ದಿನಾಂಕ 25/8/2025ರಂದು ಶುಭ ಸ್ಥಾನ ಜಮಖಂಡಿ, ತಾಲೂಕಾ ಜಮಖಂಡಿ, ಜಿಲ್ಲಾ ಬಾಗಲಕೋಟ ನಗರದಲ್ಲಿ ಆಚರಿಸುವ ವಿಷಯದ ಬಗ್ಗೆ ವೀರ ಸೇವಾದಳ ಮಧ್ಯವರ್ತಿ ಸಮಿತಿಯ ಪದಾಧಿಕಾರಿಗಳ ಸಭೆಯಲ್ಲಿ ಚರ್ಚಿಸಿ ನಿರ್ಣಯಿಸಲಾಗಿದೆ. ಕಾರಣ, ಪ್ರಥಮಾಚಾರ್ಯ ಪರಮ ಪೂಜ್ಯ ಆಚಾರ್ಯ ಶ್ರೀ 108 ಶಾಂತಿಸಾಗರ್ ಮಹಾರಾಜರ 70ನೇ ಪುಣ್ಯತಿಥಿಯನ್ನು ವೀರ ಸೇವಾದಳ ಜಮಖಂಡಿ ಮತ್ತು ಸಕಲ ದಿಗಂಬರ ಜೈನ ಸಮಾಜ ಜಮಖಂಡಿ ವಿಭಾಗದ ವತಿಯಿಂದ ಅದ್ದೂರಿಯಾಗಿ ಆಚರಿಸಬೇಕು. ಜಮಖಂಡಿ ವಿಭಾಗದ 70ನೇ ಪುಣ್ಯತಿಥಿಯ ಆಚರಿಸುತ್ತಿರುವುದು ಅಭಿನಂದನಾರ್ಹ ಕಾರ್ಯವಾಗಿದೆ. ಈ ಪುಣ್ಯ ತಿಥಿ ವೀರ ಸೇವಾದಳ ಮಧ್ಯವರ್ತಿ ಸಮಿತಿ ಸೂಚನೆಗಳ ಪ್ರಕಾರ ಸರಿಯಾದ ಯೋಜನೆಗಳೊಂದಿಗೆ ತ್ಯಾಗಿಗಳ ಪಾವನ ಸಾನ್ನಿಧ್ಯದಲ್ಲಿ ತಮ್ಮೆಲ್ಲ ಸಂಪೂರ್ಣ ಜಮಖಂಡಿ ಮತ್ತು ಜಮಖಂಡಿ ವಿಭಾಗದ ಒಟ್ಟಾಗಿ ಈ ಪುಣ್ಯತಿಥಿಯನ್ನು ಆಚರಿಸಬೇಕೆಂದು ವಿನಂತಿಸಲಾಗಿದೆ. ವಂದನೆಗಳು. ಜೈ ಹಿಂದ್.